ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದೇವರಾಯರು ದಂಡಯಾತ್ರೆಯನ್ನು ಹೊರಟು ಹಂಪೆಯನ್ನು ದಾಟಿ ಒರಿಸ್ಸಾವನ್ನು ಪ್ರವೇಶಿಸಿ ಅಲ್ಲಿನ ರಾಜ ಗಜಪತಿಯನ್ನ ಗೆದ್ದು ಅವನ ಮಗಳಾದ ಜಗನ್ಮೋಹಿನಿಯನ್ನ ಮದುವೆಯಾಗಿ ಬಂಗಾಳದ ತನಕ ಹೋಗಿ ತನ್ನ ವಿಜಯ ಯಾತ್ರೆಯನ್ನು ಮುಂದುವರೆಸಿದರು ಅಂತ ಇತಿಹಾಸ ಬರೀತದೆ. ಬಂಗಾಳದಿಂದ ಶ್ರೀಲಂಕಾದವರೆಗೆ ನಮ್ಮ KARNATAKA ಸಾಮ್ರಾಜ್ಯ ಹಬ್ಬಿತ್ತು. ಅದರ ರಾಜಧಾನಿ ವಿಜಯನಗರ. ಈ ವಿಜಯನಗರಕ್ಕೆ ಇನ್ನೂ ಒಂದು ಹೆಸರಿದೆ, ಏನು? ವಿಜಯನಗರಕ್ಕೆ ಇನ್ನೊಂದು ಹೆಸರಿದೆಯಲ್ಲ, ಏನು? ಹಂಪಿ. ಹಂಪೆ ಅಂತ ನಾವು ಕರೆಯಲ್ವೇ? ಈ ಹಂಪೆ ಅನ್ನೋ ಪದ ಎಲ್ಲಿಂದ ಬಂತು? ಹಂಪೆ ಒಳಗಿರೋ ವಿರೂಪಾಕ್ಷನ ದೇವಸ್ಥಾನದಲ್ಲಿರೋ ಅವನ ಹೆಂಡತಿಯ ಹೆಸರು ಪಂಪಾದೇವಿ. ಪಾರ್ವತಿಯನ್ನು ನಾವು ಅಲ್ಲಿ ಪಂಪಾದೇವಿ ಅಂತ ಕರಿತೀವಿ. ಅವನು ಪಂಪಾ ವಿರೂಪಾಕ್ಷ, ಅವಳು ಪಾರ್ವತಿ ಪಂಪಾದೇವಿ, ಅವನು ಈಶ್ವರ ವಿರೂಪಾಕ್ಷ. ಅವನು ಪಂಪಾ ವಿರೂಪಾಕ್ಷ, ಅವಳು ಪಂಪಾದೇವಿ. ಅದು ಪಂಪಾ ಕ್ಷೇತ್ರ. ಆ ಊರಿನ ಹೆಸರು ಪಂಪೆ, ನಮ್ಮ ಬಾಯಲ್ಲಿ ಹಂಪೆ. ಗೊತ್ತಾಯ್ತಾ? ಅಲ್ಲಿ ಹರಿಯೋ ತುಂಗಭದ್ರಾ ನದಿಯನ್ನು ನಾವು ಪಂಪಾ ನದಿ ಅಂತ ಕರೀತೀವಿ. ಈ ಭಾರತ ದೇಶದಲ್ಲಿ ಎರಡು ನಗರಗಳು ಆದಿಯೂ ಇಲ್ಲದ ಅಂತ್ಯವೂ ಇಲ್ಲದ ನಗರಗಳು. ಒಂದು ಕಾಶಿ. ಸತ್ಯ ಹರಿಶ್ಚಂದ್ರ ತನ್ನೆಲ್ಲ ಆಸ್ತಿಯನ್ನ ವಿಶ್ವಾಮಿತ್ರನಿಗೆ ದಾನ ಮಾಡಿದ ಮೇಲೆ ಕಾಶಿಗೆ ಬರ್ತಾನೆ. ಅವನ ಹಿಂದೆ ಬಂದಂತ ನಕ್ಷತ್ರಿಕ ಹೇಳ್ತಾನೆ, ಕಾಶಿನೂ ಸಹ ನಮ್ಮ ವಿಶ್ವಾಮಿತ್ರ ಮಹಾರಾಜರಿಗೆ ಸೇರಿದ್ದು ಅಂದಾಗ ಹರಿಶ್ಚಂದ್ರ ನಗುತ್ತಾನೆ. ಕಾಶಿ ಜಗತ್ತಿನ ಮಹಾಶ್ಮಶಾನ, ವಿರೂಪಾಕ್ಷ ವಿಶ್ವನಾಥ ಇದರ ಪಾಲಕ, ಕಾಲಭೈರವ ಇದರ ಸೇವಕ, ಇದು ನನಗೂ ನಿಮಗೂ ಸೇರಿದ್ದಲ್ಲ ಇದು ಅಂತ ಹೇಳಿ. ಉತ್ತರದಲ್ಲಿ ಕಾಶಿ, ದಕ್ಷಿಣದಲ್ಲಿ ಪಂಪಾ ಕ್ಷೇತ್ರ. ಇದಕ್ಕೂ ಆದಿಯೂ ಇಲ್ಲ ಅಂತ್ಯವೂ ಇಲ್ಲ. ಪಂಪಾ ವಿರೂಪಾಕ್ಷನ ದೇವಸ್ಥಾನವನ್ನು ಯಾರು ಕಟ್ಟಿಸಿದ್ರು ಅಂತ ಯಾವ ಶಾಸನವೂ ಇಲ್ಲ. ನಮ್ಮ ಇತಿಹಾಸದಲ್ಲಿ ಅದು ಐನೂರು ವರ್ಷದಿಂದ ಕಾಣಿಸ್ತದೆ. ಒಂದು ಮುಕ್ಕಾಲು ಸಾವಿರ ವರ್ಷದ ಹಿಂದೆ ವಿಕ್ರಮಾದಿತ್ಯ ಮಹಾರಾಜ ಪಂಪಾ ಕ್ಷೇತ್ರಕ್ಕೆ ಭೇಟಿ ಕೊಟ್ಟಿದ್ದೆ ಅಂತ ಶಾಸನ ಹಾಕಿಸಿದ. ಇದನ್ನು ಅರಿತ ವಿಜಯನಗರದ ಸ್ಥಾಪಕರಾದಂತಹ ಹಕ್ಕಬುಕ್ಕ ಮಹಾರಾಜರಿಗೆ ಇದು ಗೊತ್ತಿತ್ತು. ಹಾಗಾಗಿಯೇ ತಮ್ಮನ್ನ ತಾವು ಎಂದಿಗೂ ಮಹಾರಾಜರು ಅಂತ ಕರೆದುಕೊಳ್ಳಲಿಲ್ಲ. Custodian of the holy temple ಅಂತ ಕರೆದುಕೊಂಡ್ರು. ನಾವು ವಿರೂಪಾಕ್ಷನ ಸೇವಕರು ಅಂತ ಕರೆದುಕೊಂಡ್ರು. ಅವರ ಎಲ್ಲ ಶಾಸನಗಳಲ್ಲಿ ಶ್ರೀ ವಿರೂಪಾಕ್ಷ ಅಂತ ಸೈನ್ ಹಾಕ್ತಾ ಇದ್ದಾರೆ. ಅಂತ ಪುಣ್ಯಕ್ಷೇತ್ರ ಇದು KARNATAKAದ ಹಂಪಿ, ಅಷ್ಟು ಪುಣ್ಯವಂತ ಕ್ಷೇತ್ರ.
ಅರ್ಥ ಆಯ್ತಾ? KARNATAKA ಅನ್ನೋ ಪದ ಅಲ್ಲಿಂದ ಬಂತು. ಅದನ್ನ ಇಡಬೇಕು ಅಂತ ಆಗಿತ್ತು. ಐವತ್ತಾರನೇ ಇಸ್ವಿಯಿಂದ ಒತ್ತಾಯ ಶುರುವಾದಾಗ ಎಪ್ಪತ್ಮೂರನೇ ಇಸ್ವಿನಲ್ಲಿ ಮುಖ್ಯಮಂತ್ರಿಗಳಾಗಿದ್ದಂಥ ದೇವರಾಜ ಅರಸು ಇದೇ ಹಂಪೆನಲ್ಲಿ ನವೆಂಬರ್ ಒಂದು ಸಾವಿರದ ಒಂಬೈನೂರ ಎಪ್ಪತ್ಮೂರನೇ ಇಸ್ವಿನಲ್ಲಿ ಇವತ್ತು ಐವತ್ತೆರಡು ವರ್ಷದಲ್ಲಿ ಆಗ ಗವರ್ನರ್ ಆಗಿದ್ದವರು ನಮ್ಮ ಮಹಾರಾಜ ಜಯಚಾಮರಾಜ ಒಡೆಯರ್ ಅವ್ರ ಸಮ್ಮುಖದಲ್ಲಿ ಇದನ್ನ KARNATAKA ಅಂತ ಮರುನಾಮಕರಣ ಮಾಡ್ತಾರೆ. ಗೊತ್ತಾಯ್ತಾ? ಆಗ why you are proud to be a Kannadiga ಅಂತ ಕೇಳಿದ್ರೆ ಏನ್ ಹೇಳ್ತೀರಿ? ಯಾರೋ ಈಗ ನಾಳೆ ನೀವು ಮಕ್ಕಳೆಲ್ಲ ಬೆಳೀತಾರೆ, ದೊಡ್ಡವರಾಯ್ತಾರೆ, mysuru ಲ್ಲಿ ಇರೋಕ್ಕಾಗಲ್ಲ, ಎಲ್ಲ ಬೆಂಗಳೂರು ಕಳಿಸ್ತೀರಿ. ನೋಡಿ, ನಮ್ಮ ಸ್ನೇಹಿತರೆ ಬೆಂಗಳೂರು ಬಂದ್ಬಿಟ್ರು ಈಗ, ಆಯ್ತಾ? ಎಲ್ಲ ಬೆಂಗಳೂರಿಗೆ ಬರ್ತೀರಾ? ಬೆಂಗಳೂರಲ್ಲಿ ಎಲ್ಲ ಬೇರೆ ಬೇರೆ ದೇಶದವರು ಭಾಷೆಯವರೇ ಸಿಗ್ತಾರೆ, ಅವರೆಲ್ಲ ಕೇಳ್ತಾರೆ ನಿಮ್ನ, ಯಾಕಪ್ಪ ಯಾಕೆ why you are proud to be Kannadiga? ಎಲ್ಲ ಈಗ ಕಾರ್ಪೊರೇಟ್ ಆಫೀಸಲ್ಲೂ ಸರ್ ಹೇಳಿದಂಗೆ ಎಲ್ಲ ಕಡೆನೂ ರಾಜ್ಯೋತ್ಸವ ಮಾಡ್ತಾರೆ ಈಗ. ಅವರೆಲ್ಲ ಕೇಳ್ತಾರೆ ನಮ್ಮನ್ನ ಯಾಕೆ ಮಾಡ್ತಾ ಇದ್ದೀರಿ ಅಂತ. ಯಾಕೆ why we are why why you are proud, Kannadiga ನೀನು ಯಾಕೆ ಹೆಮ್ಮೆ ಅಂತ ಕೇಳ್ಕೋಬೇಕಾದ್ರೆ ಏನ್ ಹೇಳ್ತೀರಿ? ನಾನೊಂದು ಎರಡು ಮೂರು ಹೇಳ್ಕೊಡ್ತೀನಿ, ಯಾವತ್ತೂ ಮರೆಯಂಗಿಲ್ಲ ಇದನ್ನ. ನೀವು ಮಕ್ಕಳು, ಮೊಮ್ಮಕ್ಕಳು, ಗಂಡ ಹೆಂಡತಿ, ಅಪ್ಪ ಅಮ್ಮ ಎಲ್ಲರಿಗೂ ಹೇಳ್ಕೊಡ್ಬೇಕು, ಆಯ್ತಾ? ಮರಿಬಾರ್ದು. ಭಾರತದ ಮೊಟ್ಟ ಮೊದಲ ಚುನಾವಣೆ ನಡೆಸಿದ್ದು ಹತ್ತನೇ ಚಾಮರಾಜ ಒಡೆಯರ್ ಸಾವಿರದ ಎಂಟುನೂರ ಎಂಬತ್ತೊಂದರಲ್ಲಿ. ಹತ್ತನೇ ಚಾಮರಾಜ ಒಡೆಯರು ಪುಣ್ಯಾತ್ಮ ಭಾರತದ ಮೊದಲ ಚುನಾವಣೆಯನ್ನು ನಡೆಸಿದ್ರು. ಏಯ್ಟೀನ್ ಏಯ್ಟಿ ಒನ್ ಅಲ್ಲಿ ಭಾರತದ ಮೊದಲ ಚುನಾವಣೆಯನ್ನು ನಡೆಸಿ ವೋಟಿಂಗ್ ಅಂದ್ರೇನು, ಕೌಂಟಿಂಗ್ ಅಂದ್ರೇನು, ಎಲೆಕ್ಷನ್ ಅಂದ್ರೇನು ಅಂತ ತೋರಿಸ್ಕೊಟ್ಟು ನೂರ ನಲವತ್ನಾಲ್ಕು ಕೌನ್ಸಿಲರ್ಗಳನ್ನ ಆಯ್ಕೆ ಮಾಡಿ ಭಾರತದ ಮೊದಲ ಪ್ರಜಾಪ್ರಭುತ್ವವನ್ನು ಪರಿಚಯಿಸಿದ ಕೀರ್ತಿ ಮಹಾರಾಜ ಹತ್ತನೇ ಚಾಮರಾಜ ಒಡೆಯರ್ ಸಲ್ಲುತ್ತದೆ. ವಿಧಾನಸೌಧ ಎಲ್ಲಿದೆ? ಬೆಂಗಳೂರಲ್ಲಿದೆ. ಮೊದಲ ವಿಧಾನಸೌಧ mysuru ಅರಮನೆ, ಎರಡನೇ ವಿಧಾನಸೌಧ ನಾವು ನಿಂತಿರ್ತಕ್ಕಂಥ ಜಗನ್ಮೋಹನ ಅರಮನೆ, ಮೂರನೇ ವಿಧಾನಸೌಧ ನಮ್ಮ ಡಿ ಸಿ ಆಫೀಸು, ನಾಲ್ಕನೇ ವಿಧಾನಸೌಧ ಬೆಂಗಳೂರಿನಲ್ಲಿರೋ ಟಿಪ್ಪು ಸುಲ್ತಾನನ ಬೇಸಿಗೆ ಅರಮನೆ, ಐದನೇ ವಿಧಾನಸೌಧ ನಮ್ಮ ಹೈಕೋರ್ಟು, ಆರನೇದು ಈಗ ನೀವು ನೋಡ್ತಾ ಇರ್ತಕ್ಕಂಥ ವಿಧಾನಸೌಧ. ಭಾರತದ ಮೊದಲ ವಿಧಾನಸೌಧ ನಮ್ಮ mysuru ಅರಮನೆ. ಎರಡನೇದು ಜಗನ್ಮೋಹನ ಅರಮನೆ ಇಲ್ಲಿ ನಡೀತಾ ಇತ್ತು ಪ್ರಜಾಪ್ರತಿನಿಧಿ ಸಭೆ, ವರ್ಷಕ್ಕೆ ಎರಡು ಸರಿ ಇಲ್ಲಿ ನಡೀತಾ ಇತ್ತು. ಈಗ ನಾವು ನಿಂತಿರ್ತಕ್ಕಂಥ ಈ ಪುಣ್ಯ ಭೂಮಿಯಲ್ಲಿ ಇಂಥ ಪುಣ್ಯಾತ್ಮ ಮಹಾರಾಜರು ಓಡಾಡುವಂತ ಪುಣ್ಯ ಭೂಮಿಯಲ್ಲಿ ಇವತ್ತು ನಾವು ನಿಂತಿದ್ದೀವಿ. ಸಾವಿರದ ಎಂಟುನೂರ ಎಂಬತ್ತೊಂದರಲ್ಲಿ ಮಹಾರಾಜರು ಚುನಾವಣೆ ನಡೆಸಿದಾಗ ಮಹಾತ್ಮ ಗಾಂಧೀಜಿಯವ್ರಿಗೆ ಇನ್ನೂ ಹನ್ನೊಂದು ವರ್ಷದ ಬಾಲಕ.
ಗಾಂಧೀಜಿಯವರು ಹುಟ್ಟಿದ ಯಾವಾಗ? ಸಾವಿರದ ಎಂಟುನೂರ ಅರವತ್ತೊಂಬತ್ತರಲ್ಲಿ, ಏಯ್ಟೀನ್ ಸಿಕ್ಸ್ಟಿ ನೈನ್ ಅಲ್ಲಿ ಅವ್ರು ಹುಟ್ಟಿದ್ರು. ಏಯ್ಟೀನ್ ಏಯ್ಟಿ ಒನ್ ಅಲ್ಲಿ ನಾವು ಎಲೆಕ್ಷನ್ ಮಾಡಿದ್ದವರು. ಅವ್ರಿಗೆ ಇನ್ನೂ ಹನ್ನೊಂದು ವರ್ಷ. ಅವ್ರಿಗೆ ತಾವು ದೊಡ್ಡವರಾಗಿ ದೊಡ್ಡ ಹುತ ಮಹಾತ್ಮನಾಗ್ತೀನಿ, ಸ್ವಾತಂತ್ರ್ಯ ಹೋರಾಟಗಾರನಾಗ್ತೀನಿ ಅಂತ ಯಾವ ಕನಸು ಬೀಳದಿರೋ ಕಾಲಕ್ಕೆ mysuru ರಾಜ್ಯದಲ್ಲಿ ಪ್ರಜಾಪ್ರಭುತ್ವ ಜಾರಿಯಲ್ಲಿತ್ತು. ಹಾಗಾಗಿಯೇ ನೈನ್ಟೀನ್ ಟ್ವೆಂಟಿ ಸೆವೆನ್ ಅಲ್ಲಿ ಮೊದಲ ಬಾರಿಗೆ ಗಾಂಧೀಜಿ ಬೆಂಗಳೂರನ್ನ ನೋಡಿ ಬೆರಗಾಗ್ತಾರೆ. ಬೆಂಗಳೂರಿಗೆ ಬಂದು ಬೆಂಗಳೂರನ್ನ ನೋಡಿ ಬೆರಗಾಗ್ತಾರೆ ಅಂತ ಇತಿಹಾಸ ಬರೀತದೆ. ಇವತ್ತಿಗೆ ಒಂದು ನೂರು ವರ್ಷದ ಹಿಂದೆ ಗಾಂಧೀಜಿಯವರು ಬೆಂಗಳೂರಿಗೆ ಬಂದು ಬೆಂಗಳೂರನ್ನ ನೋಡಿ ಬೆರಗಾಗ್ತಾರೆ ಅಂತಂದ್ರೆ mysuru ಮಹಾರಾಜರು ನಮ್ಮ mysuru ರಾಜ್ಯವನ್ನು ಹೇಗೆ ಕಟ್ಟಿದ್ರು ಅಲ್ವೇ? ಬೆಂಗಳೂರು ನೋಡಿ ಗಾಂಧೀಜಿ ಬೆರಗಾಗೋಗ್ತಾರೆ. ಇವತ್ತಿನ ಜನ, ಇವತ್ತಿನ I T ಹುಡುಗರು ಬಂದು ಬೆಂಗಳೂರು ನಾವು ಕಟ್ಟಿದ್ದೀವಿ ಅಂದ್ರೆ ಅಲ್ವೇ ನಗು ಬರಲ್ವೇ? ನಮ್ಮ ಮಹಾರಾಜರು ಒಂದು ಶತಮಾನದ ಹಿಂದೆ ಬೆಂಗಳೂರನ್ನು ಕಟ್ಟಿದ್ರು. ಅದನ್ನ ನೋಡಿ ಬೆರಗಾದಂತ ಗಾಂಧೀಜಿ ಈ mysuru ರಾಜ್ಯಕ್ಕೆ ಯಾವುದೇ ಸ್ವಾತಂತ್ರ್ಯ ಚಳುವಳಿಯ ಅವಶ್ಯಕತೆ ಇಲ್ಲ, ನಡೀರಿ ಹೋಗೋಣ ಅಂತ. ಆಗ ಅವ್ರ ಜೊತೆಲಿ ಬಂದಿದ್ದವ್ರು ಯಾಕೆ ಸ್ವಾಮಿ ಈ ಮಾತು ಹೇಳ್ತಾ ಇದ್ದೀರಾ ಅಂದ್ರೆ, ಯಾವ ಸ್ವಾತಂತ್ರ್ಯಕ್ಕಾಗಿ ಯಾವ ಪ್ರಜಾಪ್ರಭುತ್ವಕ್ಕಾಗಿ ನಾವೆಲ್ಲ ಹೋರಾಡ್ತಾ ಇದೀವಲ್ಲ, ಅದೆಲ್ಲ ಈ mysuru ರಾಜ್ಯದಲ್ಲಿ ಜಾರಿಯಲ್ಲಿದೆ, ನಮ್ಮ ಅವಶ್ಯಕತೆ ಇವ್ರಿಗಿಲ್ಲ. ಅರ್ಥ ಆಯ್ತಾ? ಹ? ಇದು ನಾವು ಹೆಮ್ಮೆ ಪಟ್ಕೊಳ್ಳೋಕೆ ಮೊದಲನೇ ಕಾರಣ. ಇದೆಲ್ಲರೂ ಹೇಳ್ಬೇಕು ನೀವು. ಭಾರತದ ಪ್ರಜಾಪ್ರಭುತ್ವದ ಜನಕ ಅಂದ್ರೆ ಯಾರನ್ನ ಹೇಳ್ಬೇಕು ನೀವು? ಚಾಮರಾಜ ಒಡೆಯರ್. ನಾವು ಇದೇ ಅರಮನೆಯಲ್ಲಿ ಮೊದಲು ಮಾಡ್ದದ್ದು. ಆಯ್ತಾ? ಎರಡನೇದು, not fifteenth August. ಮೊದಲು ಹದಿನೈದನೇ ಆಗಸ್ಟ್ ಡೇಟ್ ಆಫ್ ಇಂಡಿಪೆಂಡೆನ್ಸ್ ಅಂತ ಇರ್ಲಿಲ್ಲ, ಜನವರಿ ಏಳನೇ ತಾರೀಕು ಅಂತ ಇತ್ತು. ನಲವತ್ತನೇ ಇಸ್ವಿಲಿ ಎರಡನೇ ಮಹಾಯುದ್ಧ ಆದಾಗ್ಲೇನೆ ಬ್ರಿಟಿಷರಿಗೆ ಭಾರತ ಬಿಟ್ಟು ಹೋಗೋದು ನಿಕ್ಕಿಯಾಗಿತ್ತು. ಅಮೆರಿಕ ಅಧ್ಯಕ್ಷ ಜಾರ್ಜ್ ವಾಷಿಂಗ್ಟನ್ ಇಂಗ್ಲಿಷ್ನವರಿಗೆ ವಾದ ಮಾಡಿದ, ಜಗತ್ತಿನ ನಿಮ್ಮ ಎಲ್ಲ ಕಾಲೋನಿಗಳನ್ನ ಎತ್ಕೊಂಡು ವಾಪಸ್ ನೀವು ಬರ್ಬೇಕು ನೀವು ಇಂಗ್ಲೆಂಡಿಗೆ. ಅವರೆಲ್ಲ ಹೊರಡೋ ಸನ್ನಾಹದಲ್ಲಿದ್ದರು. ನಲವತ್ತೇಳನೇ ಇಸ್ವಿ ಬಂದಾಗಲೇ ಅವರು ಹೊರಡಬೇಕಾಗಿತ್ತು. ಲಾರ್ಡ್ ಮೌಂಟ್ ಬ್ಯಾಟನ್, ನಿಯೋಜಿತ ಪ್ರಧಾನಿ ನೆಹರು, ನಿಯೋಜಿತ ರಾಷ್ಟ್ರಪತಿ ಬಾಬು ರಾಜೇಂದ್ರ ಪ್ರಸಾದ್ ಎಲ್ಲ ಸೆಟ್ ಮಾಡಿದ್ರು. ಆದ್ರೆ ಬೇರೆ ರಾಷ್ಟ್ರಗಳಂತೆ ನಮ್ಮ ಭಾರತ ಅಲ್ವಲ್ಲ. ಐನೂರ ಅರವತ್ತೈದು ಸಂಸ್ಥಾನ, ಚಿಕ್ಕ ಪುಟ್ಟ ದೊಡ್ಡ ಸಂಸ್ಥಾನ, ಒಂದ್ ನೂರು ಕಿಲೋಮೀಟರ್ ಒಬ್ಬ ಪಾಳೆಗಾರ, ಇವ್ರನ್ನೆಲ್ಲ ಒಂದುಗೂಡಿಸೋದು ಬ್ರಿಟಿಷರಿಗೆ ಸವಾಲಿನ ಕೆಲಸ ಆಗಿತ್ತು. ಆಗ ಅವರು ಒಂದು ತಂದ್ರು, instrument of accession. Instrument of accession ಅನ್ನುವಂಥದ್ದು ಕಾನೂನು ತಂದ್ರು, ಎಲ್ಲಾರ್ಗೂ ಕೊಟ್ಟರು. ಅದನ್ನು ಸೈನ್ ಹಾಕಿ ಇದಕ್ಕೆ ಈಗ ಯಾರು ಒಪ್ಕೋತೀರಾ, ಎಲ್ಲ ಭಾರತದ ಒಕ್ಕೂಟಕ್ಕೆ ಸೇರ್ಕೋಬಹುದು, ಇಲ್ಲ ಪಾಕಿಸ್ತಾನಕ್ಕೆ ಹೋಗ್ಬೋದು, ಇಲ್ಲ ಸ್ವತಂತ್ರ ರಾಷ್ಟ್ರವಾಗಿ ಉಳ್ಕೋಬಹುದು ಅಂತ ಇತ್ತು. ಅದನ್ನು ಯಾರು ಸೈನ್ ಹಾಕಿಲ್ಲ. ಇನ್ಫ್ಯಾಕ್ಟ್ ಉತ್ತರ ಭಾರತದ ರಾಜರದು ಉಲ್ಟಾ ಹೊಡೆದ್ರು. ಯಾಕೆ ಅಂತಂದ್ರೆ ಪ್ರತಿ ಶನಿವಾರ ವಿಸ್ಕಿ ಕುಡಿಯಕ್ಕೆ ಅವ್ರು ಇಂಗ್ಲೆಂಡ್ಗೆ ಹೋಗ್ತಾ ಇದ್ರು.
ಗಾಲ್ಫ್ ಆಡಕ್ಕೆ ಅವ್ರು ಇಂಗ್ಲೆಂಡ್ಗೆ ಹೋಗ್ತಾ ಇದ್ರು. ಒಂದೊಮ್ಮೆ ಇನ್ಸ್ಟ್ರೂಮೆಂಟ್ ಆಫ್ ಅಸೆಷನ್ ಸೈನ್ ಹಾಕಿದ್ರೆ ಅವ್ರ ಕಿರೀಟ, ಸಿಂಹಾಸನ, ಆಸ್ತಿ, ಅಂತಸ್ತು ಎಲ್ಲ ಸರ್ಕಾರಕ್ಕೆ ಹೋಗ್ಬಿಡುತ್ತೆ. ಯಾರು ಅದನ್ನು ಕಳ್ಕೊಳಕ್ ಇಷ್ಟಪಡ್ತಾರೆ? ಸೈನ್ ಹಾಕ್ಲಿಲ್ಲ. ಜನವರಿ ಆಯ್ತು, ಫೆಬ್ರವರಿ ಬಂತು, March, April, May, June, July, August ಬಂತು. ಆಗ ಮೌಂಟ್ ಬ್ಯಾಟನ್ ನಾನು ಹಿಂಗೆ ಆದ್ರೆ ವಾಪಸ್ ಹೋಗ್ತೀನಿ, ನೀವೇನಾರ ಮಾಡ್ಕೊಳ್ಳಿ ಅನ್ನೋಂಥದ್ದು ಸಿಚುಯೇಷನ್ ಬಂದ್ಬಿಡ್ತು. ಇದನ್ನೆಲ್ಲ ನೋಡ್ತಾ ಇದ್ದಂತ mysuru ಮಹಾರಾಜರಾದ ಮನ್ಮಹಾರಾಜ ಜಯಚಾಮರಾಜ ಒಡೆಯರ್ ಆಗಸ್ಟ್ ಒಂಬತ್ತನೇ ತಾರೀಕು ಅನ್ಕಂಡೀಷನಲ್ ಆಗಿ ಇನ್ಸ್ಟ್ರೂಮೆಂಟ್ ಆಫ್ ಅಸೆಷನ್ಗೆ ಸೈನ್ ಹಾಕಿದ ಮೊದಲ ಮಹಾರಾಜ ನಮ್ಮ ಮಹಾರಾಜ ಜಯಚಾಮರಾಜ ಒಡೆಯರ್. ಅನ್ಕಂಡೀಷನಲ್ ಆಗಿ ಸೈನ್ ಹಾಕಿದ್ರು. ಒಂಬತ್ತನೇ ತಾರೀಕು ಮಹಾರಾಜರು ಸೈನ್ ಹಾಕಿದ್ರು, ಹದಿನೈದನೇ ತಾರೀಕು ನಮಗೆ ಸ್ವಾತಂತ್ರ್ಯ ಬಂತು. ಭಾರತದ ಸ್ವಾತಂತ್ರ್ಯ ದಿನಾಂಕವನ್ನ ನಿಗದಿಪಡಿಸಿದ್ದು ನಾವು mysuru ಮಹಾರಾಜ ಜಯಚಾಮರಾಜ ಒಡೆಯರಲ್ಲ, ನಮ್ಮ ಮಹಾರಾಜ. ಮಹಾರಾಜರೇನಾದ್ರು ಇನ್ನೊಂದು ಸ್ವಲ್ಪ ಮುಂದಕ್ಕೆ ಹಾಕಿದ್ರೆ ನೋಡೋಣ ಅಂತ ಸ್ವತಂತ್ರ ದಿನ ಆಗಸ್ಟ್, ಸೆಪ್ಟೆಂಬರು, ಅಕ್ಟೋಬರು, ನವೆಂಬರು ಮುಂದಕ್ಕೆ ಹೋದ್ರು. ನಾನು ಮಹಾರಾಜ ನಮ್ಮ ಮಹಾರಾಜರು ಅನ್ಕಂಡೀಷನಲ್ ಆಗಿ ಸೈನ್ ಹಾಕಿದ್ರು ಅಂತಂದ್ರೆ, ಕಂಡೀಷನಲ್ ಆಗಿ ಸೈನ್ ಹಾಕೋದು ಅಂದ್ರೇನು? ನಾನು ಈಗಾಗಲೇ ಹೇಳಿದಾಗ ಹೈದರಾಬಾದ್ ನಿಜಾಮ ಸೆಪ್ಟೆಂಬರ್ ಹದಿನೇಳನೇ ತಾರೀಕು ಭಾರತಕ್ಕೆ ಸೇರುವಾಗ ವಲ್ಲಭಾಯ್ ಪಟೇಲ್ ಎರಡು ಕಂಡೀಷನ್ ಹಾಕ್ತ. ಟೂ ಟೈಮ್ಸ್ the royalty ಅಂದ್ರೆ ಎರಡು ಪಟ್ಟು ರಾಜಧನ. ಆಗ ಕೇಂದ್ರ ಸರ್ಕಾರ ಎಲ್ಲಾ ರಾಜ್ಯಕ್ಕೂ ರಾಜಧನ ಫಿಕ್ಸ್ ಮಾಡ್ತಲ್ಲ, ಎಲ್ಲಾ ರಾಜ್ಯಕ್ಕೂ ಒಂದು ರೂಪಾಯಿ ಆದ್ರೆ ಹೈದರಾಬಾದ್ ನಿಜಾಮನ್ಗೆ ಎರಡು ರೂಪಾಯಿ. ಎಲ್ಲಾ ರಾಜರು ತಮ್ಮ ತಮ್ಮ ಇರಲು ಇರೋ ಆಸ್ತಿನೆಲ್ಲ ಕೊಟ್ಬಿಡ್ಬೇಕು ಅಂದ್ರೆ ನಾನು ಏನು ಕೊಡಲ್ಲ, ನನ್ನ ಹತ್ರ ಇರೋದೊಂದು ಉಂಗ್ರನ್ನು ಕೊಡಲ್ಲ ನಿಮಗೆ ಅಂತ. ಆದ್ರೂ ಆಯ್ತು ಅಂತ ಅವನ್ನ ಒಕ್ಕೂಟಕ್ಕೆ ಭಾರತ ಕರ್ಕೊಂಡ್ಬಂದು. ಇಂಥ ಕಾಲದಲ್ಲಿ mysuru ಮಹಾರಾಜರು ಅನ್ಕಂಡೀಷನಲ್ ಆಗಿ ಸೈನ್ ಹಾಕಿದ್ರು. ಏನು ಅನ್ಕಂಡೀಷನಲ್ ಆಗಂದ್ರೆ, ತಮ್ಮ ಬಳಿ ಇದ್ದಂತ ಮೂವತ್ತು ಅರಮನೆಗಳಂತ ಬಂಗಲೆಗಳನ್ನ ಕೇಂದ್ರ ಸರ್ಕಾರಕ್ಕೆ ಉಚಿತವಾಗಿ ಕೊಟ್ಟರು. ಎಲ್ಲವನ್ನು ಕೊಟ್ಟರು ಮಹಾರಾಜರು. ನಿಮಗೆ ಗೊತ್ತು. ಈಗ ನಲವತ್ತೇಳನೇ ಇಸ್ವಿ ಸ್ವಾತಂತ್ರ್ಯ ಬಂತು, ಹದಿನೈದನೇ ತಾರೀಕು ನೆಹರು ಪ್ರಧಾನಿ ಆದ್ರು, ಬಾಬು ರಾಜೇಂದ್ರ ಪ್ರಸಾದ್ ರಾಷ್ಟ್ರಪತಿ ಆದ್ರು, ಮಂತ್ರಿಮಂಡಲ ಶುರುವಾಯಿತು. ಕೇಂದ್ರ ಸರ್ಕಾರ ಕೆಲಸ ಮಾಡೋದಕ್ಕೆ ಶುರು ಮಾಡ್ತೆ. ಎಲ್ಲಿತ್ತು ಅವರ ಹತ್ರ? ಇಡೀ ಭಾರತದ ಬಡತನದ ಬೇಗೆಯಲ್ಲಿ ಬೇಯುತ್ತಿತ್ತು, ಹಸಿವಿನಿಂದ ಸಂಕಟದಲ್ಲಿ ನರಳುತ್ತಿತ್ತು, ರೋಗ ರುಜಿನಗಳಿಂದ ಬಳಲುತ್ತಿತ್ತು ಇಡೀ ಭಾರತ ದೇಶ. ಎಲ್ಲಾದ್ರೂ ಇಡೀ ಭಾರತದಲ್ಲಿ ನಲವತ್ತೇಳನೇ ಇಸ್ವಿ ಜನ ಸ್ವಲ್ಪ ಸುಮಾರಾಗಿ ನೆಮ್ಮದಿಯಾಗಿದ್ರು ಅಂದ್ರೆ ಅದು ಇಲ್ಲಿ mysuru, ಬೆಂಗಳೂರಲ್ಲಿ. ಹಾಗಾಗಿಯೇ ಕೇಂದ್ರ ಸರ್ಕಾರದ ಮೂವತ್ತೈದು ಇಲಾಖೆಗಳು ಶುರುವಾಗಿದ್ದು ಈ ಬೆಂಗಳೂರು ಮೈಸೂರಲ್ಲಿ. ಅಡ್ಮಿನಿಸ್ಟ್ರೇಟಿವ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ಒಂದು ಅರಮನೆ, ಟೀಚರ್ಸ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ಒಂದು ಅರಮನೆ, ಪೋಸ್ಟಲ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ಒಂದು ಅರಮನೆ, C F T R I ಒಂದು ಅರಮನೆ, ಟ್ಯೂಬರ್ಕ್ಯುಲೋಸಿಸ್ ಇನ್ಸ್ಟಿಟ್ಯೂಟ್ ಒಂದು ಅರಮನೆ. ಇವತ್ತು ಎಲ್ಲ ಈ ಅರಮನೆಗಳಲ್ಲಿ ಮಹಾರಾಜರು ಕೊಟ್ಟಂತ ಅರಮನೆಗಳಲ್ಲಿ ಕಾರ್ಯನಿರ್ವಹಿಸುತ್ತಾ ಇವೆ.
ನಲವತ್ತೇಳನೇ ಇಸ್ವಿಲಿ ಸ್ವಾತಂತ್ರ್ಯ ಬಂದಾಗ ಭಾರತದ ಎಲ್ಲೆಡೆಯಿಂದ ಜನರನ್ನ ಬೆಂಗಳೂರು ಮೈಸೂರಿಗೆ ಕರೆತಂದು ಅವರಿಗೆ ಅನ್ನ, ಆಹಾರ, ಆಶ್ರಯ, ಮನೆ, ಬದುಕು ಎಲ್ಲವನ್ನ ಕಟ್ಟಿಕೊಟ್ಟಂತ ಕೀರ್ತಿ ಜಯಚಾಮರಾಜ ಒಡೆಯರ್ ಸಲ್ಲತ್ತೆ. ಇಡೀ ಭಾರತವನ್ನು ಮುನ್ನಡೆಸಿದ್ದು ಜಯಚಾಮರಾಜ ಒಡೆಯರು. ಅವ್ರು ಕೊಟ್ಟಂತ ಅರಮನೆಗಳು, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಟ್ಟಿದಂತ ಕನ್ನಂಬಾಡಿ ಕಟ್ಟೆ, ಮಾರ್ಕೋನಹಳ್ಳಿ ಡ್ಯಾಮು, ಅವ್ರು ಕಟ್ಟಿದಂತ ಆಸ್ಪತ್ರೆಗಳು, ಅವ್ರು ಹಾಕಿದಂತ ರಸ್ತೆಗಳು, ಸೇತುವೆಗಳು, ಇವೆಲ್ಲವನ್ನ ನೋಡಿದಂತ ನೆಹರು ಎಲ್ಲ ಇಂಡಸ್ಟ್ರಿಗಳನ್ನು mysuru ಬೆಂಗಳೂರಿಗೆ ತಂದರು. ಭಾರತದ ಎಲ್ಲೆಡೆಯಿಂದ ಜನ ಬಂದರು, ಬೆಂಗಳೂರು ಮೈಸೂರಿನಲ್ಲಿ ನೆಲೆಸಿದರು. ಇನಿಷಿಯಲಿ ಇಡೀ ಭಾರತವನ್ನ ಹಸಿವಿನಿಂದ ಬಳಲುತ್ತಿದ್ದ ಭಾರತವನ್ನ ಮುನ್ನಡೆಸಿದ್ದು ನಾವು mysuru ಮಹಾರಾಜರು. ಸಾಕಾ? ಸಾಕು. ಎರಡು ಸಾವಿರ ವರ್ಷದ ಭಾರತದ ಇತಿಹಾಸದಲ್ಲಿ ಅಥವಾ ಪ್ರಪಂಚದ ಇತಿಹಾಸದಲ್ಲಿ ಜ್ಞಾನ ಅನ್ನೋದು ಮೇಲಿನಿಂದ ಬರ್ತಾ ಇತ್ತು. ನಾವು ನಮ್ಮ ತಂದೆ ಹೇಳ್ದಂಗೆ ಅವರು ಅವ್ರ ತಂದೆ ಹೇಳ್ದಂಗೆ ಕೇಳ್ತಾ ಇದ್ದು, ನಮ್ಮ ಮೇಷ್ಟ್ರು ಹೇಳ್ದಂಗೆ ಕೇಳ್ತಾ ಇದ್ದು, ನಮ್ಮ ಹೆಡ್ ಮಾಸ್ಟರ್ ಹೇಳ್ದಂಗೆ ಕೇಳ್ತಾ ಇದ್ದು, ಪ್ರೊಫೆಸರ್ ಹೇಳ್ದಂಗೆ ಕೇಳ್ತಾ ಇದ್ದು. ಯಾಕೆ ಅವರೆಲ್ಲ ತಿಳ್ಕೊಂಡಿದ್ದಾರೆ? ಈಗ ಮೊದಲ ಬಾರಿಗೆ ಈ ಪ್ರಪಂಚದಲ್ಲಿ ಜ್ಞಾನ ಕೆಳಗಡೆಯಿಂದ ಬರ್ತಾ ಇದೆ. ನಮ್ಮ ಮಕ್ಕಳಿಂದ ನಾವು ಕಲಿತಾ ಇದ್ದೀವಿ. ಈ ಫೋನ್ ನಾವು ಬರೀ ಫೋನ್ ನೋಡಕ್, Whatsapp ನೋಡಕ್ ಅಷ್ಟೇ ನಮ್ಗೆ ಗೊತ್ತಿರೋದು. ನಮ್ಮ ಮಕ್ಳ ಕೈ ಕೊಡಿ, ಇದನ್ನ ಬಿಚ್ಚಿ ರಿಪೇರಿ ಮಾಡಿ ವಾಪಸ್ ಹಾಕ್ತಾರೆ. ಹೌದಾ? ಹೌದಾ ಅಲ್ವಾ? ಈಗ ಜ್ಞಾನ ನಮ್ಗೆ ಮಕ್ಕಳಿಂದ ಬರ್ತಾ ಇರೋದು. ಹಂಗಾಗಿ ಮಕ್ಕಳನ್ನ ಫ್ರೀ ಆಗ್ಬಿಡಿ, ಫ್ರೀ ಥಿಂಕಿಂಗ್ ಅಲ್ಲಿ ಬಿಡಿ. ನೀವು ನಿಮ್ ಕಾಲದಲ್ಲಿ ಎಂಬತ್ತನೇ ಇಸ್ವಿಲಿ ಹೆಂಗಿದ್ದು ಹಂಗಿರು ನೀವು ಅಂತ ಮಕ್ಳಿಗೆ ಹಿಂಸೆ ಕೊಡಬೇಡಿ. ಅವ್ರನ್ನ ಫ್ರೀ ಆಗಿರೋದಕ್ಕೆ ಬಿಡಿ. ಮಾರ್ಕ್ಸ್ ಕಾರ್ಡ್ ತೋರಿಸಿ, ಪರ್ಸೆಂಟೇಜ್ ತೋರಿಸಿ ಕೆಲಸ ತಗೋತಾ ಇದ್ದಿದ್ದು ನಮ್ ಕಾಲ, ಅದು ಹೋಯ್ತು, ಆ ಕಾಲ ಹೋಯ್ತು. ಈಗ ಮಕ್ಕಳ ಹತ್ರ ಏನ್ ಸ್ಕಿಲ್ ಇದೆ ನೋಡಿ ಕೆಲ್ಸದವ್ರೆ ಕೆಲಸ ಹುಡ್ಕೊಂಡ್ ಬರೋದು ಈ ಕಾಲ. ನಿಮ್ಮ ಮಕ್ಕಳನ್ನ ಎಲ್ಲರೂ ಸೇರ್ಸಿದ್ರು ಅಂತ ಇಂಜಿನಿಯರಿಂಗ್ ಸೇರಿಸ್ಬೇಡಿ, ಮೆಡಿಕಲ್ ಸೇರಿಸ್ಬೇಡಿ. ಬನ್ನಿ ನಮ್ಮ ಬೆಂಗಳೂರಿಗೆ ಸರ್ನು ಕೇಳಿ, ಬೀದಿ ಬೀದಿ ಗಲ್ಲಿ ಗಲ್ಲಿಗಳಲ್ಲಿ ಇಂಜಿನಿಯರ್ಗಳು ಅಲಿತಾ, ಯಾರಿಗೂ ಕೆಲಸ ಇಲ್ಲ. ನಿಮ್ ಮಕ್ಕಳಲ್ಲಿ ಏನ್ ಟ್ಯಾಲೆಂಟ್ ಇದೆ ಅದನ್ನ ಗುರುತಿಸಿ. ಬಿಲ್ ಗೇಟ್ಸ್ ಅಂತ ಒಬ್ಬ ಇದ್ದಾನೆ ಗೊತ್ತೇ, ಪ್ರಪಂಚದ ಅತಿ ಶ್ರೀಮಂತ, ಮೈಕ್ರೋಸಾಫ್ಟ್ ನ ಒಡೆಯ. ಭಾರತಕ್ಕೆ ಬಂದ, ಬಾಂಬೆಗೆ ಬಂದು ಯಾರನ್ನ ಭೇಟಿ ಮಾಡ್ದ? ಬಾಂಬೆಗೆ ಬಂದಾಗ ಅವ್ನು ಯಾರನ್ನ ಭೇಟಿ ಮಾಡ್ದ, ಅದು ಬಹಳ ಜಗತ್ತಿನಾದ್ಯಂತ ಸುದ್ದಿ ಆಯ್ತು. Dolly the chaiwala road side ಅಲ್ಲಿ ಟೀ ಮಾರೋನ ಹತ್ರ ಹೋಗಿ ಅವ್ನು ಕೂತಿ ಸ್ಟೂಲ್ ಮೇಲೆ ಕೂತ್ಕೊಂಡು ಅವ್ನು ಟೀ ಕುಡ್ದ. ಆ ಬಿಲ್ ಗೇಟ್ಸ್ ನಾವು ಎಷ್ಟು ದುಡ್ಡಿದೆ ಅಂದ್ರೆ ಇಡೀ ಬಾಂಬೆನೆ ತಗೋಬೋದು, ಅಷ್ಟು ದುಡ್ಡಿದೆ. ಆದ್ರೆ ಅವನು ಯಾಕೆ ಆ ಡಾಲಿ ಹತ್ರ ಬಂದ ಅಂದ್ರೆ, ಆ ಡಾಲಿ ಅನ್ನೋನು ಅತ್ಯಂತ ಪ್ಯಾಷನೇಟ್ ಆಗಿ ಭಾರತದಲ್ಲಿ ಅತ್ಯಂತ ಸೊಗಸಾಗಿ ಟೀ ಮಾಡಕ್ ಬರೋನು.
ಅವನ ಹತ್ರ ಬಂದ. ಏನಿದ್ರ ಅರ್ಥ? ನಿಮ್ಮ ಮಕ್ಕಳು ಏನೇ ಒಂದು ಒಂದು ಚಿಕ್ಕ ಕೆಲಸವನ್ನು ಅದ್ಭುತವಾಗಿ ಮಾಡ್ತಾ ಇದ್ದಾರೆ ಅಂದ್ರೆ ಅದಕ್ಕೆ ಸಪೋರ್ಟ್ ಮಾಡಿ. ನೋಡ ಅವ್ನು ನೋಡು, ಕೊನೆ ಮನೆ ಅವ್ನು ನೋಡು, ಅವನ್ನೆಲ್ಲ ಹೋಗಿ ಸೇರ್ಕೊಂಡು ಅವನೇ, ನೀನು ಸೇರ್ಕೊ, ಅವೆಲ್ಲ ಬಿಟ್ಬಿಡಿ. ಸರ್ ಎಂ ವಿ ಅವರು ಒಂದು ಮಾತು ಹೇಳಿದ್ದಾರೆ, ಆ ಮಾತು ಹೇಳ್ತೀನಿ ಈಗ. ನಿನಗೆ ಸಿಗುವಂತ ಕೆಲಸ, ನಿನಗೆ ಸಿಗುವಂತ ಕೆಲಸ ಒಂದು ರೈಲ್ವೆ ಸ್ಟೇಷನ್ ಪ್ಲಾಟ್ಫಾರ್ಮ್ ಅನ್ನ ಕಸ ಗುಡಿಸೋದಾಗಿರ್ಬೋದು, ಆದರೆ ನೀನದನ್ನ ಹೇಗೆ ಇಟ್ಕೋಬೇಕು ಅಂದ್ರೆ ಜಗತ್ತಿನ ಅತ್ಯಂತ ಪರಿಶುದ್ಧ ರೈಲ್ವೆ ಪ್ಲಾಟ್ಫಾರ್ಮ್ ನೀನು ಕಸ ಗುಡಿಸುವಂತ ಪ್ಲಾಟ್ಫಾರ್ಮ್ ಆಗಿರ್ಬೇಕು. ಆಗ ಜನ ನೀವು ನೋಡ್ಕೊಂಡು ಬರ್ತಾರೆ. ನೀವೇನೇ ಕೊಟ್ಟರು ಮಕ್ಕಳು ಹಂಡ್ರೆಡ್ ಪರ್ಸೆಂಟ್ ಅದು ಕೊಡಿ. ಈಗಿನ ಮಕ್ಕಳಿಗೆ ನಾವು ಬುದ್ಧಿ ಹೇಳಿ ನಮ್ಮ ಹತ್ರ ಕಲಿಯೋ ತರ ಈಗಿನ ಮಕ್ಕಳಿಲ್ಲ. ಅವರೇ ಸೆಲ್ಫ್ ಇವಾಲ್ವ್ ಆಗ್ತಾರೆ, ಅವರೆಲ್ಲ ಫ್ರೀ ಥಿಂಕರ್ಸ್. ಅವ್ರನ್ನ ಅವರಾಗಿ ಹರಡೋದಕ್ಕೆ ಬಿಡಿ. ಒಳ್ಳೇದಾಗ್ಲಿ ನಿಮಗೆಲ್ಲ. ಸಾಕಾ?
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.